Hi, welcome back to my YouTube channel. ನನಗೆ ಸ್ವಲ್ಪ ಹುಷಾರಿಲ್ಲದಕ್ಕೆ ನಾನು ನಿನ್ನೆ ವೀಡಿಯೋ ಮಾಡಿಲ್ಲ. ನಿನ್ನೆ ಎಲ್ಲ ಸುಮಾರು ದಿನ ಆಯಿತು, ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ರಕ್ಷಿತಾ ನಿನ್ನೆ ಮಾಡಿ ಹಾಕಿದ್ಲು, ಅದಕ್ಕೆ ನಾನು ಇವತ್ತಾದರೂ ಮಾಡೋಣ ಅಂತ ಸ್ವಲ್ಪ ಬಟ್ಟೆ ಮಡಚಬೇಕಿತ್ತು. ಹಂಗೆ ಬಟ್ಟೆ ಮಡ್ಚ್ಕೊಂಡು ನನಗೆ ಸ್ವಲ್ಪ ಕೆಮ್ಮು ಎಲ್ಲ ಜ್ವರ, ಅದರಿಂದ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಬಿಸಿನೀರು ಕಾಯಿಸ್ತಾಯಿದ್ದೆ. ಈ ವೆದರ್ಗೆ ಯಾಕೋ ಹಿಂಗೆ ಆಗೈತೆ, ಸ್ವಲ್ಪ ಕೆಮ್ಮು, ಜ್ವರ, ನೆಗಡಿ ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟೈತೆ. ನೋಡೋಕ್ಕಾಗಲ್ಲ, ಹಂಗೆ ತೋರಿಸ್ಕೋಬೇಕು. ಹಾಸ್ಪಿಟಲ್ಗೆ ಹೋಗು ಅಂತ ಹೇಳಿದ್ರು ನಮ್ಮಮ್ಮ, ನಾನು ಹೋಗಿಲ್ಲ, ಮಾತ್ರೆ ತೊಗೊಂಡಿದ್ದೀನಿ ಅಷ್ಟೇ. ಮಾತ್ರೆ ತೊಗೊಂಡು ಮನೇಲಿ ಬಿಸಿನೀರು ಕಾಯಿಸ್ಕೊಂಬಂದೆ, ಅಲ್ಲಿ ಇಟ್ಟಿದ್ದೀನಿ. ತುಂಬ ಬಿಸಿ ಇತ್ತು, ಅದಕ್ಕೆ ಕುಡಿಯೋಕ್ಕಾಗಲ್ಲ ಅಂದ್ಬಿಟ್ಟು ತಣ್ಣಗಾಗಲಿ ಅಂತ ಇಟ್ಟೆ. ಸೊ ಎಲ್ಲ ಬಟ್ಟೆ ಎಲ್ಲ ಮಡ್ಚಿಟ್ಬಿಟ್ಟು ಆಮೇಲೆ ಊಟ ಮಾಡ್ದಾಯಿತು. ಇವಾಗ ಸದ್ಯಕ್ಕೇನು ಊಟ ಬೇಡ ಅಂತ. ನನಗೆ ಕೆಲಸ ಇಟ್ಕೊಂಡು ಊಟ ಮಾಡಬೇಕಾದ್ರೆ ಅದೊಂಥರ ಏನೋ ಏನು ಕೆಲಸ ಇದೆಯಲ್ಲ, ಕೆಲಸ ಇದೆಯಲ್ಲ ಅನ್ನೋದೇ ಒಂದು ತಲೇಲಿ ಕೂತ್ಬಿಟ್ಟಿರುತ್ತೆ ನನಗೆ. ಫಸ್ಟು ಕೆಲಸ ಎಲ್ಲ ಮುಗಿಸಿ, ಅದು ಎಷ್ಟೇ ಟೈಮ್ ಆಗಲಿ, ಫಸ್ಟು ಕೆಲಸ ಆದಮೇಲೆ ನಾನು ಊಟ ಮಾಡೋದು. ಹಂಗಾಗಿ ಆಲ್ರೆಡಿ ಲೇಟಾಗಿತ್ತು, 10 ಗಂಟೆ ಏನೋ ಆಗಿತ್ತು ನಾವು ಬಟ್ಟೆ ಮಡಚಬೇಕಾದ್ರೆ. ಇನ್ನೂ ತಿಂದಿಲ್ಲ, ಬರೀ ಟೀ ಕುಡ್ಕೊಂಡು ಈ ಥರ ನೀರು ಕುಡ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಮಡಚಿ ಇನ್ನು ನೀರು ಬಿಡ್ತಾರೆ, ನೀರು ಬೇರೆ ಹಿಡಿಬೇಕು. ಅದಾದಮೇಲೆ ಪಾತ್ರೆ ಒಂದು ಸ್ವಲ್ಪ ಇದೆ, ತೊಳಿಬೇಕು. ಹಂಗೆ ಈ ಬಟ್ಟೆ ಎಲ್ಲ ಮಡ್ಚಾಯಿತು, ಅದಕ್ಕೆ ಇಟ್ಬಿಡೋಣ. ನಾನು ಎಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಬಿಡ್ತೀನಿ, ಬೇರೆ ಬೇರೆ ಆದರೆ ಬೇಗ ಸಿಗುತ್ತೆ, ಹುಡುಕೋ ಅವಶ್ಯಕತೆ ಇರಲ್ಲ ಅಂತ ಅಂದ್ಬಿಟ್ಟು. ನಾವು ಡೈಲಿ ಬಟ್ಟೆ ವಾಶ್ ಮಾಡಿಬಿಡ್ತೀವಲ್ಲ, ಅದಕ್ಕೆ ತೊಳೆದ್ಬಿಟ್ಟು ಒಣಗಾದ್ಮೇಲೆ ಅವ್ರವ್ರದ್ದೇ ಜಾಗಕ್ಕೆ ಅಲ್ಲಿ ಇಟ್ಬಿಡ್ತೀವಿ. ಒಂಥರ ಬಂಡೆ ಥರ ಐತೆ ಅಲ್ಲಿ, ಅಲ್ಲಿ ಇಟ್ಬಿಡ್ತೀವಿ. ಅವ್ರಿಗೂ ಈಸಿ ಆಗುತ್ತೆ, ಬೇಕಾದ್ರೆ ತೊಗೊತಾರೆ ಅಂತಂದು ಬಟ್ಟೆ ಮಡ್ಚಾಯಿತು. ಇನ್ನೇನು ನೀರು ತಣ್ಣಗಾಯಿತು ಅಂತ ಬಂದು ನೋಡಿದೆ. ಇಲ್ಲ, ಆಮೇಲೆ ಊಟ ಮಾಡೋಣ ಅಂತ ಹಾಕ್ಕೊಂಡೆ ತಟ್ಟೆಗೆ. ಚಿತ್ರಾನ್ನ ಮತ್ತು ರೊಟ್ಟಿ, ನೈಟಿನ ಮೊಟ್ಟೆ ಪಲ್ಯ ಎಲ್ಲ ಇತ್ತು. ಊಟ ಮಾಡೋಕ್ಕಾಗಲಿಲ್ಲ, ನೀರು ಬಿಟ್ಟರು ಅಂತ ಹಂಗೆ ಎತ್ತಿಟ್ಬಿಟ್ಟು ಇದಿಷ್ಟು ಪಾತ್ರೆ ತೊಳೆದು ನೀರು ಹಿಡಿದ್ರಾಯ್ತು ಅಂತ ಬಂದೆ. ಪಾತ್ರೆ ಎಷ್ಟಿತ್ತು ತೊಳೆಯೋಕೆ ಕೂತಿದ್ದೀನಿ. ಕೆಲಸ ಮುಗಿಸ್ಕೊಂಡು ಎಷ್ಟೊತ್ತು ಬೇಕು ನಿಧಾನಕ್ಕೆ ಊಟ ಮಾಡ್ಬೋದು. ಕೆಲಸ ಇಟ್ಕೊಂಡು ಊಟ ಮಾಡಬೇಕಾದ್ರೆ ಅದೇನೋ ಒಂಥರ ಬೇಜಾರು. ಅದಕ್ಕೆ ಅದನ್ನ ತಟ್ಟೆನ ಹಂಗೆ ಇಟ್ಟು ಅದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು ಬಂದು ಪಾತ್ರೆ ತೊಳಿತಾ ಇದ್ದೀನಿ. ಇಷ್ಟಿದೆ, ಸ್ವಲ್ಪ ಇದೆ ಅಷ್ಟೇ. ಇವಾಗ ಹಂಗೆ ಬಿಟ್ಬಿಟ್ರೆ ಇನ್ನು ಸಂಜೆ ಜಾಸ್ತಿನೇ ಆಗುತ್ತೆ ಅಲ್ಲ, ಅದಕ್ಕೆ ನಾನು ಪಾತ್ರೆನ ಇಟ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ತೊಳಿತಾನೆ ಇರ್ತೀನಿ. ಜಾಸ್ತಿ ಪಾತ್ರೆ ಇದ್ದರೆ ಮತ್ತೆ ಸಂಜೆ ಟೈಮ್ ಸಾಕಾಗಲ್ಲ ನನಗೆ, ಕೆಲಸ ಇರ್ತವೆ ಜಾಸ್ತಿ. ಅದಕ್ಕೆ ಪಾತ್ರೆ ತೊಳಿತಾ ಇದ್ದೀನಿ. ನೀರು ಬಿಟ್ಟಿದ್ದಾರೆ, ಆ ಕಡೆ ನೋಡ್ತಾ ಇದ್ದೀನಿ, ಹಿಡಿಬೇಕಲ್ಲ ಅಂತ. ಮನೇಲಿದ್ದರೆ ಕೆಲಸ ಇರ್ತಾನೆ ಇರ್ತವೆ, ಅದು ಇದು ಅಂತ. ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರಬೇಕು. ಅದೇ ಬೇರೆ ಒಂದು ಕೆಲ್ಸಕ್ಕೆ ಹೋಗ್ಬಿಟ್ರೆ ಆರಾಮಾಗಿ ಹೊಲ ಕಡೆ ಹೋಗಿ ಮಾಡ್ಬಿಟ್ಟು ಬರೋದು ಬೆಸ್ಟ್ ಕೆಲಸ.
ಪಾತ್ರೆ ತೊಳೆದು ನೀರು ಹಿಡಿಯೋಣ ಅಂತ ಇಟ್ಟೆ. ನಿಧಾನಕ್ಕೆ ಬರ್ತಾಯಿತ್ತು. ಬಟ್ಟೆ ಹಾಕಿದ್ದೀನಿ, ಸೋಸಿ ಹಿಡಿಬೇಕು ಅದು ಕುಡಿಯೋಕ್ಕೆ ಮತ್ತು ಅಡುಗೆಗೆ ಒಂದು 8 ಕೊಡ ಹಿಡಿಬೇಕು ನಮ್ಮ ಮನೆಗೆ ನೀರು. ಅದಕ್ಕೆ ಹಿಡಿತಾ ಇದ್ದೀನಿ. ಇನ್ನೇನು ಬೇಸಿಗೆ ಕಾಲ ಬಂತು, ಬಿಸಿಲು ಬೇರೆ ಜಾಸ್ತಿ ಆಗ್ತಾಯಿದೆ ನಮ್ಮೂರ ಸೈಡೆಲ್ಲ. ರಾಯಚೂರು ಡಿಸ್ಟಿಕ್ಕಿನ ಕಡೆ ಗೊತ್ತಲ್ಲ ನಿಮಗೆ ಹೆಂಗೆ ಅಂತ, ಸಿಕ್ಕಾಪಟ್ಟೆ ಬಿಸಿಲು. ಹುಷಾರಿಲ್ಲದಕ್ಕೆ ನನಗೆ ಸ್ವಲ್ಪ ಖುಷಿಯಾಗಿಲ್ಲ, ಮುಖನೇ ಒಂಥರ ಆಗೋಗ್ಬಿಟ್ಟೈತೆ. ಏನೂ ಮಾಡೋಕ್ಕಾಗಲ್ಲ, ಹುಷಾರಿದ್ದರೂ ಮಾಡಬೇಕು, ಹುಷಾರಿಲ್ಲ ಅಂದ್ರೂ ಮಾಡಬೇಕು, ಕೆಲಸ ಮಾಡಲೇಬೇಕು. ಸುಮ್ಮನೆ ಮಲ್ಕೊಂಡ್ರೆ ಹಂಗೆ ಆಗ್ಬಿಡ್ತೀವಿ ನಾವು ಹಂಗೆ, ಅಯ್ಯೋ ನನಗೆ ಹುಷಾರಿಲ್ಲ, ಅಯ್ಯೋ ನನಗೆ ಹುಷಾರಿಲ್ಲ. ಅದಕ್ಕೆ ನಾನು ಎಷ್ಟೇ ಹುಷಾರಿಲ್ಲ ಅಂದ್ರೂ ನನ್ನ ಕೈಲಾದಷ್ಟು ನಾನು ಮಾಡೇ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಕ್ಲೀನಾಗಿದ್ರೇ ನನಗೊಂಥರ ಸಮಾಧಾನ. ಅಲ್ಲೇ ಅಲ್ಲೇ ಬಿಟ್ಟು ಎಲ್ಲ ಕೆಲಸ ಬಿಟ್ಟು ನಾನು ಮಲ್ಕೋಬೇಕಂದ್ರೆ ಅದೆಲ್ಲ ಒಂಥರ ಹಿಂಸೆ ಆಗ್ಬಿಡುತ್ತೆ ನನಗೆ. ಅದಕ್ಕೆ ಲೇಟಾಗಾದರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ತೀನಿ, ಒಟ್ನಲ್ಲಿ ಕೆಲಸ ಮಾಡ್ತೀನಿ. ಇನ್ನೇನು ಪಾತ್ರೆ ತೊಳೆದಿಟ್ಟಿದ್ನಲ್ಲ ಅದನ್ನು ಒಳಗಡೆ ತಂದಿಡೋಣ ಅಂತಂದ್ಬಿಟ್ಟು ಪಾತ್ರೆ ಉಜ್ಜಿದ್ದಾಯಿತು. ಹಂಗೆ ಒಳಗಡೆ ತಂದಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಿಡಿಬೇಕು. 8 ಬಿಂದಿಗೆ ಹಿಡಿಬೇಕಲ್ವ, ಸ್ಲೋ ಬೇರೆ ಬರ್ತೈತೆ, ನಿಧಾನಕ್ಕಾಗುತ್ತೆ. ಅದಕ್ಕೋಸ್ಕರ ಒಂದೊಂದೇ ಒಂದೊಂದೇ ಬಿಂದಿಗೆ ತೊಗೊಂಬರ್ಬೇಕು ಹಂಗೆ. ಇವಾಗ ಹಿಡಿದ್ರೆ ಸಂಜೆ ಬಿಡ್ತಾರೆ ಒಂದು 4-6 ಗಂಟೆಗೆ ಹಂಗೆ, ಅದು ಫುಲ್ಲು ಜೋರಾಗಿ ಬಿಡ್ತಾರೆ. ಆವಾಗ ಬೇಕಾದರೆ ಪೈಪ್ ಹಾಕ್ಬೋದು. ಇದು ಕುಡಿಯೋಕ್ಕೆ ಹಿಂಗೆ ಹಿಡಿದ್ರೇ ಚೆಂದ, ಸ್ವಲ್ಪ ಸ್ಲೋ ಬರುತ್ತಲ್ಲ, ಕ್ಲೀನಾಗಿ ಬರುತ್ತೆ ನೀರು. ಆಮೇಲೆ ನೀರೆಲ್ಲ ಹಿಡ್ದಾಯಿತು, ಇನ್ನೇನು ಊಟಕ್ಕೆ ಕೂತೆ. ಇವಾಗ ನೋಡಿರಿ 12 ಗಂಟೆ ಆಯಿತು ನಾವು ತಿನ್ನೋಷ್ಟರಲ್ಲಿ. ಪರವಾಗಿಲ್ಲ, ಮನಸ್ಸಿಗೆ ಒಂಥರ ಕೆಲಸ ಆಯ್ತು ಅನ್ನೋ ಸಮಾಧಾನ ಇದೆ ಅಲ್ವಾ, ಅಷ್ಟೇ ಸಾಕು. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಇಲ್ಲ ಅವ್ರಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.